ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕೇಂದ್ರ ಸರ್ಕಾರದ ಮಂಡು ಧೋರಣೆಯ ವಿರುದ್ಧ ರಾಜ್ಯಕ್ಕೆ ಬರ ಪರಿಹಾರದ ವಿರುದ್ಧ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು ಸಿದ್ದರಾಮಯ್ಯ ರೈತರು ಪಾರ ಇದ್ದಾರೆ ಅಂತ ಹೇಳಿ ನಮ್ಗೆ ಅನ್ಸಲ್ ಕೇವಲ ಇಪ್ಪತ್ತಾರು ಸಾವಿರ ಕೋಟಿ ರೆವಿನ್ಯೂ ಜನರೇಟ್ ಆಗ್ತಾ ಓ ರೈತರನ್ನ ನಾವು ಗೌರವಿಸ್ಕೋದ್ರೆ ನಮಗೆ ದುಡ್ಡು ಸಂಪಾದನೆ ಆಗಲ್ಲ ಸರ್ಕಾರಕ್ಕೆ ಅಂತ ಹೇಳಿ ರೈತರನ್ನು ಕೈ ಬಿಟ್ಟರು ಹಣ ಸಂಪಾದನೆ ಮಾಡೋ ಕಡೆಗೆ ಗಮನ ಕೊಟ್ಟು ಇದು ಬಹಳ ದೊಡ್ಡ ದುರಂತ ಮತ್ತು ಇಲ್ಲಿಯಲ್ಲಿ ಲಕ್ಷಾಂತರ ಜನ ರೈತರು ಬೀದಿನಲ್ಲೇ ಕುಂತಿದ್ದಾರೆ ಇಲ್ಲಿ ಮರಬಾಗದೆ ಚಳುವಳಿ ಮುಂದುವರಿತಾರೆ ಈಗ ನಾಲ್ಕು ದಿವಸದಿಂದ ಸುಮಾರು ಒಂದು ಎಪ್ಪತ್ತೆರಡು ಟ್ರೈನ್ಗಳು ಬಂದ್ ಮಾಡಿ ಚಳುವಳಿಯನ್ನು ಮುಂದುವರಿಸ್ತಾರೆ ಭಾರತ ಸರ್ಕಾರ ಎನ್ ಎಸ್ ಪಿ ಗ್ಯಾರಂಟಿ ಕೊಡಬೇಕಂತೇಳಿ ಕನಿಷ್ಠ ಜವಾಬ್ದಾರಿಯನ್ನು ನೋವಿನ ಸಂಗತಿ ನಾವು ರೈತರು ಪರ ಇದ್ದೀವಿ ನಾವು ರೈತರು ಪರ ಇದ್ದೀವಿ ಎಲ್ಲಿ ಸುಡುಗಾಡು ಇಲ್ಲ ನೀವು ಇಲ್ಲ ಎಲ್ಲ ಸುಳ್ಳು ಹೇಳ್ಕೊಂಡು ಓಡಾಡೋರು ದುಡ್ಡು ಹಂಚ್ಕೊಂಡು ಓಟ್ ಖರೀದಿ ಮಾಡೋರು ನಾವು ಮುಂದಿದ್ದೀವಿ ನಾವು ಮುಂದಿದ್ದೀವಿ ಅವ್ರು ಕೆಟ್ಟವರು ಇವ್ರು ಕೆಟ್ಟವರು ಇದೇ ಮಾತಾಡಿಕೊಂಡು ಇವತ್ತು ಸಮಾಜವನ್ನು ಅತ್ಯಂತ ಕೆಟ್ಟದಾಗಿ ನಡೆಸ್ಕೊತಾ ಇದ್ದಾರೆ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ಒಂದು ನಿಲುವನ್ನು ಸರ್ಕಾರ ಏನು ಮಂಡ ಧೋರಣೆಯನ್ನು ಮುಂದುವರಿಸ್ತಾ ಇತ್ತು ಅದಕ್ಕೆ ಸರಿಯಾದಂಥ ಒಂದು ಚಾಟಿ ಬೀಸುವ ಮೂಲಕ ಭಾರತ ಸರ್ಕಾರವನ್ನು ಎಚ್ಚರ ಮಾಡಿದ್ದಾರೆ ಈಗ ಬರ್ತಕ್ಕಂಥ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ ವಿಚಾರಣೆ ಮುಂದುವರಿಯಲಿದೆ ಆ ದಿನ ಹೆಚ್ಚು ಕಡಿಮೆ ಕರ್ನಾಟಕದ ರೈತರಿಗೆ ಮತ್ತು ನಾಡಿಗೆ ಒಂದು ಉತ್ತಮವಾದಂಥ ತೀರ್ಮಾನ ಬರುವ ಒಂದು ಲಕ್ಷಣಗಳು ಕಂಡಿರೋ ಕಾರಣಕ್ಕೆ ಸುಪ್ರೀಂ ಕೋರ್ಟಿನ ನಾಳೆಯ ತೀರ್ಮಾನವನ್ನು ಸ್ವಾಗತಿಸಿ ಮತ್ತು ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ವಿಶೇಷ ಆಸಕ್ತಿಯನ್ನು ವಹಿಸಿ ಬರಗಾಲದ ರೈತರಿಗೆ ನೆರವು ನೀಡಬೇಕು ಅನ್ನೋ ದಿಕ್ಕಿನಲ್ಲಿ ಅವರ ಮನಸ್ಥಿತಿ ಮತ್ತು ಸುಪ್ರೀಂ ಕೋರ್ಟಿನ ಒಂದು ವಾದ ಏನಿದೆ ನಮ್ಮ ಅಡ್ವೊಕೇಟ್ ಏನು ಮಂಡನೆ ಮಾಡಿದ್ದಾರೆ ಅದು ಎಲ್ಲದನ್ನು ಕೂಡ ನಾನು ಗೌರವಿಸಿ ಈ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿಗೆ ಧನ್ಯವಾದವನ್ನು ಕೂಡ ನಾನು ಹೇಳಿ ಕೇಂದ್ರ ಸರ್ಕಾರ ಕೇರಳ ಕೇಂದ್ರ ಸರ್ಕಾರ ದೇಶದಲ್ಲಿ ರೈತರು ಬದುಕಿದ್ದಾರೆ ಅಂತ ಏನೇ ಮರ್ತು ಬಿಟ್ಟಿದ್ದಾರೆ ಬರಗಾಲ ಬಂದಿರಲಿ ಫ್ಲಡ್ ಬಂದಿರಲಿ ಪ್ರವಾಹಗಳು ಇಂಥ ಸಂದರ್ಭದಲ್ಲಿ ನಾನು ಇದ್ದೀನಿ ಅಂತಕ್ಕಂಥ ಒಂದು ಸಂದರ್ಭವನ್ನು ಅದು ಯಾವತ್ತೂ ಕೂಡ ತೋರಿಸೋದೇ ಇಲ್ಲ ಎಲ್ಲ ಸತ್ತು ಮೂಲೆ ಹಿಡಿದ ಮೇಲೆ ಅವರು ಯಾವುದೋ ಒಂದು ತಂಡ ಬಂದು ನೋಡ್ಕೊಂಡು ಹೋಗ್ತಾರೆ ಈ ಉದಾಹರಣೆಗೆ ನೋಡಿ ಮೊನ್ನೆ ಲಾಸ್ಟ್ ಬಂದಂಥ ಫ್ಲಡ್ ಏನು ಬಂತು ಕೊಡಗಿನಲ್ಲಿ ಬಂದಂಥದ್ದು ಇರ್ಬೋದು ಕೃಷ್ಣ ರಿವರ್ ಏನು ಉಕ್ಕಿ ಬಂದಂಥ ಸಂದರ್ಭ ಇರ್ಬೋದು ಎಲ್ಲ ಸಂದರ್ಭದಲ್ಲೂ ಕೊನೆ ಹಂತಕ್ಕೆ ಅವ್ರ ತೀರ್ಮಾನ ನೀವು ಇದ್ದೀರಿ ನಮ್ಮ ಹತ್ರ ಒಂದು ಮೂರು ಕಾಸು ಇದೆ ತಗೊಂಡೋಗಿ ಅನ್ನೋದು ಅಷ್ಟು ಬಿಟ್ಟರೆ ನಾವು ಸಾಕಾಗಿ ಸಾಕಾಗಿ ಎಷ್ಟು ಕೊಡ್ತಾರೋ ಅಷ್ಟೇ ಸಾಕಪ್ಪ ಅಂತೇಳಿ ಸಮಾಧಾನ ಮಾ ಪಟ್ಕೊಳ್ಳೋ ಮಟ್ಟಕ್ಕೆ ಹೋಗಿದೆ ಇದೇ ಮಾತನ್ನ ರಾಜ್ಯ ಸರ್ಕಾರಕ್ಕೂ ಇಳು ರಾಜ್ಯ ಸರ್ಕಾರ ಕೂಡ ಈ ಧೋರಣೆಯಿಂದ ಆಚೆ ಬರಬೇಕು ನೀ ನೀವು ಸರಿಯಪ್ಪ ಅವರಿಗೆ ಹದಿನೆಂಟು ಸಾವಿರ ಕೋಟಿ ಚಿಲ್ಲರೆ ಕೇಳಿದಿರಲ್ಲ ನೀವೆಷ್ಟು ಖರ್ಚು ಮಾಡಿದ್ರಿ ಎಷ್ಟು ಸಾವಿರ ಕೋಟಿ ನೀವು ರಾಜ್ಯದ ರೈತರಿಗೆ ನೆರವು ನೀಡಿದಿರಿ ನೀವು ಮಾಡಿಲ್ಲ ಆ ಕಾರಣಕ್ಕೆ ಅದು ಹೆಚ್ಚು ಕಡಿಮೆ ಮೂವತ್ತಾರು ಸಾವಿರ ಕೋಟಿ ಹತ್ತತ್ರ ನೀವು ಎಕ್ಸ್ಟಿಮೆಂಟ್ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರಿ ಹಾಗಾಗಿ ಈಗ ಪ್ರಶ್ನೆ ಬಂದಿರತಕ್ಕಂಥದ್ದು ಎರಡೂ ಸೇರಿ ರೈತರಿಗೆ ಮುಂಗಾರಿಗೆ ಸರಿಯಾಗಿ ಈ ಒಂದು ಸಹಾಯ ತಲುಪಬೇಕು ಆ ಜವಾಬ್ದಾರಿಯನ್ನು ಸರ್ಕಾರ ನಿರ್ವಹಿಸಬೇಕಂತೆ ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ